ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ news, ನಾನು ನಿಮ್ಮ ಪ್ರಿಯ. ಬೀದರ್ ನಗರದ ಲಾಡ್ಗೆರೆ ಏರಿಯಾದ ಹದಿನಾಲ್ಕು ಜನ ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಬೀದರ್ ನಗರದಿಂದ Cruiser Jeep K A ನಲವತ್ತೆಂಟು ಎಂ ಒಂದು ಎಂಟು ಐದು ಮೂರನೇದರಲ್ಲಿ ಸುಮಾರು ಹದಿನಾಲ್ಕು ಜನ ಮಹಾಕುಂಭ ಪ್ರಯಾಗರಾಜಕ್ಕೆ ಹೊರಟಿದ್ರು. ಇಂದು ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ರೂಪಾಪುರ ಜಿಲ್ಲಾ ವಾರಣಾಸಿ ರಾಜ್ಯ ಉತ್ತರ ಪ್ರದೇಶ ಹತ್ತಿರ ಲಾರಿ ಹಾಗೂ Cruiser Jeep ಮಧ್ಯೆ ಅಪಘಾತ ಸಂಭವಿಸಿದ ನಿಮಿತ್ತವಾಗಿ ಸದ್ಯಕ್ಕೆ ಐದು ಜನ ಮೃತಪಟ್ಟಿದ್ದು, ಏಳು ಜನ ಗಾಯಗೊಂಡಿದ್ದಾರೆ ಎಂದು ತಿಳಿದು ಬರ್ತಾ ಇದೆ. ಇನ್ನು ಲಕ್ಷ್ಮಿ ಐವತ್ತೇಳು, ನೀಲಮ್ಮ ಅರವತ್ತೆರಡು, ಸಂತೋಷ್ ಕುಮಾರ್ ನಲವತ್ತೈದು, ಸುನೀತಾ ನಲವತ್ತು, ಕಲಾವತಿ ಜಿಲ್ಲಾ ವಾರಣಾಸಿಯ ಮಿರ್ಜಾ ಮುರಾರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. B H U pharma centre Varanasi ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕುರಿತು ದಾಖಲು ಮಾಡಿದ್ದಾರೆ. ಎಲ್ಲರ ಜಾತಿ ಕೂಡ ಕೋಳಿ ಸಮಾಜದವರು ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ news.